ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಮತ್ತು ಬಿಗ್ ಬಾಸ್ ಬಗ್ಗೆ ಡೈಲಿ ಅಪ್ಡೇಟ್ಸ್ಗಳನ್ನ ಡೈಲಿ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಈಗ ಬಿಗ್ ಬಾಸಲ್ಲಿ ಬಿಡುಗಡೆ ಆಗಿರೋ ಫಸ್ಟ್ ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಕ್ಯಾಪ್ಟನ್ಶಿಪ್ಗೋಸ್ಕರ ಮನೆಯಲ್ಲಿ ಯಾವ ರೀತಿ ಗಲಾಟೆ ಸೃಷ್ಟಿಯಾಗಿದೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಸ್ನೇಹಿತರೆ, ಈಗ ಬಿಗ್ ಬಾಸಲ್ಲಿ ಫುಲ್ಲು ಮನೆ ಫುಲ್ ಆ್ಯಕ್ಟಿವ್ ಆಗಿದೆ. ಅಂದರೆ ಇಷ್ಟು ದಿನ ಜಂಟಿಗಳು ಮತ್ತು ಒಂಟಿಗಳು ಅನ್ನೋ ಥೀಮಿಂದ ಮನೆ ಫುಲ್ಲು ಮಂಕಾಗಿ ಹೋಗ್ಬಿಟ್ಟಿತ್ತು. ಆದರೆ ಈಗ ಫುಲ್ಲು ಆ್ಯಕ್ಟಿವ್ ಆಗಿದೆ ಮನೆ ಮಾತ್ರ. ಎಲ್ಲ ಸ್ಪರ್ಧಿಗಳು ತಮ್ಮ ವೈಯಕ್ತಿಕ ಆಟಗಳಿಗೆ ಫುಲ್ಲು ಹೆಚ್ಚಿನ ಗಮನ ಕೊಟ್ಟು ಆಡ್ತಾ ಇದ್ದಾರೆ. ಈಗ ಅದ್ರ ಮಧ್ಯೆ ಬಿಗ್ ಬಾಸ್ ಮನೆಗೆ ಬಂದಿರೋ ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳಂದರೆ ರಿಷಾ ಮತ್ತು ರಘು ಹಾಗೆ ಸೂರಜ್ ಅವರು ಮನೆಯ ಹೊಸ ಮೆಂಬರ್ಸ್ ಆಗಿದ್ದಾರೆ. ಅವರಿಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಅವ್ರ ಮುಂದೆ ಮೂರು ಪವರ್ ಕಾಯಿನ್ಸ್ ಇಟ್ಬಿಟ್ಟು ಈ ಪವರ್ ಕಾಯಿನ್ಸ್ನ ಯಾರು ತಗೊತೀರೋ ಅವರು ಡೈರೆಕ್ಟಾಗಿ ಕ್ಯಾಪ್ಟನ್ಶಿಪ್ಗೆ ನಾಮಿನೇಟ್ ಆಗ್ತೀರಿ. ಆದರೆ ಒಂದು ಕಂಡೀಷನ್ನು ಏನಪ್ಪ ಅಂತ ಹೇಳಿದ್ರೆ, ಇದನ್ನು ಯಾರು ತಗೊತೀರೋ ಅವ್ರ ಟೀಮು ಈ ವಾರ ನಡೆಯೋ ಟಾಸ್ಕ್ಗಳಿಂದ ಹೊರಗುಳಿಯುತ್ತೆ ಅಂತ ಹೇಳಿದ್ದಾರೆ. ಅದು ಗೊತ್ತಿದ್ರೂ ಸಹ ರಘು ಮತ್ತು ರಿಷಾ ಅವರು ನಾವು ಈಗ ಪವರ್ ಕಾಯಿನ್ಸ್ ತಗೊತೀವಿ ಮತ್ತು ಕ್ಯಾಪ್ಟನ್ಶಿಪ್ಗೆ ಡೈರೆಕ್ಟಾಗಿ ನಾಮಿನೇಟ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಆ ಪವರ್ ಕಾಯಿನ್ಸ್ ತಗೊಂಡಿದ್ದಾರೆ. ಆದರೆ ಸೂರಜ್ ಸಿಂಗ್ ಅವ್ರು ಮಾತ್ರ ನನಗೆ ಟೀಮೇ ಮುಖ್ಯ, ಟೀಮ್ ಗೆದ್ದರೆ ನಾನು ಗೆದ್ದಂಗೆ, ನಾನು ಈ ಪವರ್ ಕಾಯಿನ್ ತಗೊಳೋದಿಲ್ಲ ಅಂತೇಳಿ ಹೇಳಿದ್ದಾರೆ. ಇದರಿಂದ ಮನೆಯಲ್ಲಿ ದೊಡ್ಡ ಗಲಾಟೆ ಸೃಷ್ಟಿಯಾಗಿದೆ. ರಘು ಅವರು ಮತ್ತು ರಿಷಾ ಅವ್ರ ಗೌಡ ಅವ್ರ ಮೇಲೆ ಮನೆ ಮಂದಿ ಕೂಗಾಡಿದ್ದಾರೆ. ಧನುಷ್ ಅವರು ಮತ್ತು ಜಾನ್ವಿ ಅವರು, ಸ್ಪಂದನ ಅವರು ರಘು ಮೇಲೆ, ಏನ್ರಿ ನಿಮಗೂ ಗೊತ್ತಾಗಲ್ವಾ, ನೀವೊಬ್ಬರೇ ಆಟ ಆಡಿದ್ರೆ ನೀವೊಬ್ಬರೇ ಕ್ಯಾಪ್ಟನ್ ಆಗ್ಬೇಕು ಅನ್ಕೊಂಡಿದ್ದೀರಾ, ನಾವೇನು ಮನುಷ್ಯರಲ್ವಾ, ನಾವು ಆಟ ಆಡೋಕೆ ಬರೋದಿಲ್ವಾ ಅಂತ ಕೂಗಾಡಿದ್ದಾರೆ. ಹಾಗೆ ರಿಷಾ ಗೌಡ ಅವ್ರ ಮೇಲೆ ರಕ್ಷಿತಾ ಶೆಟ್ಟಿ ಅವರು, ಅಶ್ವಿನಿ ಗೌಡ ಅವರು ಮತ್ತು ರಾಶಿಕಾ ಶೆಟ್ಟಿ ಅವರು ಸಹ ಗರಂ ಆಗಿದ್ದಾರೆ. ಏನು ಸ್ವಾರ್ಥ ಆಟ ಆಡ್ತಿದ್ದೀರಿ ನೀವು, ನೀವು ನಿಮ್ಮಷ್ಟು ಸೆಲ್ಫಿಶ್ ಯಾರಿಲ್ಲ ಅಂತೇಳಿ ಅವ್ರ ಜೊತೆ ಸಹ ಕೂಗಾಡಿದ್ದಾರೆ. ಅಲ್ಲದೆ ಗಿಲ್ಲಿ ನಟ ಅವರು ಒಬ್ಬ ನಾಯಕ ಆದವನು ಯಾವಾಗಲೂ ತಂಡನ ಮುಂದೆ ಬಿಟ್ಟು ಮುಂದೆ ಆಡಬೇಕು, ಇವ್ರ ಥರ ಸ್ವಾರ್ಥಿಗಳ ಥರ ಆಟ ಆಡಬಾರ್ದು, ಯಾವತ್ತಿದ್ರೂ ತಂಡನೇ ಫಸ್ಟ್ ಅನ್ಕೊಬೇಕು, ಅದು ಸೂರಜ್ ಅವರು ಆ ಗುಣ ಸೂರಜ್ ಅವರಲ್ಲಿದೆ ಅಂತೇಳಿ ಅವರು ಅವ್ರನ್ನ ಕೊಂಡಾಡಿದ್ದಾರೆ. ಹಾಗೆ ಅಶ್ವಿನಿ ಗೌಡ ಅವರು, ನೀವಿಬ್ಬರು ಮಾತ್ರ ಸ್ವಾರ್ಥ ಥರ ಆಡ್ತೀರಿ, ಆದರೆ ಅವ್ರು ನೋಡಿ ಸೂರಜ್ ಅವರು ಎಷ್ಟು ಚೆನ್ನಾಗಿ ಆಡ್ತಾರೆ, ಅವರು ತಂಡಕ್ಕೋಸ್ಕರ ಎಲ್ಲ ತ್ಯಾಗ ಮಾಡಿದ್ದಾರೆ, ನೀವೇನ್ರಿ ಮಾಡ್ತಿದ್ದೀರಿ ಅಂತೇಳಿ ರಘು ಮೇಲೆ ಮತ್ತು ರಿಷಾ ಅವ್ರ ಮೇಲೆ ಕೂಗಾಡಿದ್ದಾರೆ. ಈ ಕ್ಯಾಪ್ಟನ್ಶಿಪ್ ಟಾಸ್ಕಿಂದ ಮನೆಯಲ್ಲಿ ದೊಡ್ಡ ಗಲಾಟೆನೇ ಸೃಷ್ಟಿಯಾಗಿ ದೊಡ್ಡ ಅವಾಂತರನೇ ಆಗಿದೆ. ಮನೆ ಒಂಥರ ರಣರಂಗ ಆಗಿರೋ ಥರ ಆಗಿಬಿಟ್ಟಿದೆ. ಇದು ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮ ಬೆಂಬಲ ಮತ್ತು ಸಹಕಾರ ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ. ಧನ್ಯವಾದಗಳು.